ಹೊಸಕೋಟೆಯಲ್ಲಿ ನೂತನ ಮಲ್ಟಿ ಸ್ಪೆಷಾಲಿಟಿಯುಳ್ಳ ಸ್ಪರ್ಶ ಆಸ್ಪತ್ರೆ ಉದ್ಘಾಟನೆ ಮಾಡಿದ ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್, ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಹಾಗೂ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ ಅವರು ಹೊಸಕೋಟೆಯಲ್ಲಿ ಒಂದೇ ಸೂರಿನಡಿ ಎಲ್ಲ ಸೌಲಭ್ಯ ದೊರೆಯುವ ನರಗಳು ಹಾಗೂ ಕಿವಿಗೆ ಸಂಬಂಧಪಟ್ಟ ನುರಿತ ವೈದ್ಯರು ಒಳಗೊಂಡ ಡಾಕ್ಟರ್ ವರದರಾಜು ಅವರ ಅಡಿಯಲ್ಲಿ ಈ ಆಸ್ಪತ್ರೆ ಈ ಭಾಗದ ಜನರಿಗೆ ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ನೀಡಲಿದೆ. ಹೊಸಕೋಟೆ ಹೆದ್ದಾರಿ ಭಾಗದಲ್ಲಿ ಇಂತಹ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯಕತೆ ಇತ್ತು. ಅಪಘಾತ ಸಂದರ್ಭದಲ್ಲಿ ರೋಗಿಯನ್ನ ದೂರದ ಆಸ್ಪತ್ರೆಗೆ ಸಾಗಿಸಲು ಕಷ್ಟವಾಗುತ್ತಿದ್ದ ಸಂದರ್ಭದಲ್ಲಿ ಈಗ ಹೊಸಕೋಟೆಯಲ್ಲಿ ಎಲ್ಲಾ ಚಿಕಿತ್ಸೆ ದೊರೆಯುವ ಹಿನ್ನೆಲೆ ರೋಗಿಯ ಜೀವ ಉಳಿಸಲು ಅನುಕೂಲವಾಗುತ್ತದೆ ಎಂದು ಸಂಸದ ಸುಧಾಕರ್ ತಿಳಿಸಿದ್ದಾರೆ.
ವರದರಾಜ್ ಅಂತ, ನ್ಯೂರೋ ಸರ್ಜನ್. ಇವತ್ತಿನ ದಿನ ಇಲ್ಲಿ ಯಾಕೆ ಸೇರಿದ್ದೀವಿ ಅಂತ ಹೇಳಿದ್ರೆ, ಹೊಸಕೋಟೆ ಹೆದ್ದಾರಿಯಲ್ಲಿ, ಅಂದರೆ ಓಲ್ಡ್ ಮೆಡ್ರಾಸ್ ರೋಡ್ ಹೆದ್ದಾರಿಯಲ್ಲಿ ಹೊಸಕೋಟೆ ಟೋಲ್ ಬಳಿ ಈಗ ನೂತನವಾಗಿ ಇವತ್ತಿಂದ ಪ್ರಾರಂಭಗೊಳ್ತಿರ್ತಕ್ಕಂಥ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ವೈದ್ಯಕೀಯ ಸೇವೆ. ವೈದ್ಯಕೀಯ ಸೇವೆ ಏನಾಗಿದೆ ಅಂದರೆ, ಇವತ್ತು ನಗರಗಳಲ್ಲಿ ಏನು ವೈದ್ಯಕೀಯ ಸೇವೆ ಸಿಗ್ತಾ ಇದೆಯೋ ಅದು ಹಳ್ಳಿಗಾಡುಗಳಲ್ಲಿ ಸಿಗ್ತಾ ಇಲ್ಲ. ಆದಷ್ಟು ಸರ್ಕಾರದವರು ಅವರ ಪ್ರೋಗ್ರಾಮ್ಸ್ ಎಲ್ಲ ಹಾಕ್ಕೊಳ್ತಿದ್ದಾರೆ, ಪ್ರೈವೇಟ್ ಹಾಸ್ಪಿಟಲ್ಸ್ ಇದೆ. ಎಷ್ಟೇ ಆದ್ರೂ ಒಂದು ಸೂರಿನಡಿ ಎಲ್ಲ ವೈದ್ಯಕೀಯ ಸೇವೆಗಳು ಸಿಗೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ. ಅಂದರೆ ಈಗ ನಾವು ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಒಂದು ಸಣ್ಣ ಹೆಡ್ ಇಂಜುರಿ ಆದ್ರೂ ಅಥವಾ ಬೆನ್ನುಮೂಳೆಗೆ ಏಟು ಬಿದ್ರೂ ಇವತ್ತು ಬೆಂಗಳೂರಿಗೆ ಹೋಗೋ ಪರಿಸ್ಥಿತಿ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗ ಬೆಂಗಳೂರಲ್ಲಿ ಏನೇನು ಸಿಗುತ್ತೆ, ಅಂದರೆ ಸಿಟಿ ಲಿಮಿಟಲ್ಲಿ ಏನೇನು ವೈದ್ಯಕೀಯ ಸೌಲಭ್ಯಗಳು ಸಿಗುತ್ತಾವೋ ಆ ಥರ ವೈದ್ಯಕೀಯ ಸೌಲಭ್ಯಗಳು ನಮ್ಮ ಅಂದರೆ ಔಟ್ಸ್ಕರ್ಟ್ಸಲ್ಲಿ ಅದೇನು ಹೇಳ್ತೀವಿ, ಒಂದು ಗ್ರಾಮೀಣ ಭಾಗದಲ್ಲೂ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ ಅಂತ ಅಂದರೆ ಇಲ್ಲಿ ಮೇಜರಾಗಿ ಏನು ಮಾಡ್ತೀವಿ, ಒಂದು ಟ್ರಾಮಾ ಕೇರ್. ಅಂದರೆ ಆ ಟ್ರಾಮಾ ಕೇರ್ ಅಂತಕ್ಕಂಥದ್ದು ಒಂದು ಏನಂತೀವಿ, ಈ ಗೋಲ್ಡನ್ ಅವರ್ ಅನ್ನೋ ಒಂದು ಕನ್ಸೆಪ್ಟ್ ಮೇಲೆ ಇಲ್ಲಿ ಮಾಡಿರ್ತಕ್ಕಂಥದ್ದು. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಗೆ ಅಪಘಾತ ಆಗಲಿ, ಯಾವುದೇ ಒಂದು ಮೆಡಿಕಲ್ ಎಮರ್ಜೆನ್ಸಿ ಇರಲಿ, ಒಂದು ತಾಸುಗಳ ಒಳಗಡೆ, ಒಂದು ಗಂಟೆ ಒಳಗಡೆ ಆಸ್ಪತ್ರೆ ಸೇರಿದ್ರೆ ಅವ್ರಿಗೆ ಚಿಕಿತ್ಸೆ ಕೊಟ್ಟರೆ ಫಲಕಾರಿಯಾಗುವ ಸಾಧ್ಯತೆ ಹೆಚ್ಚಿರುತ್ತದೆ ಅಂತ ಏನು ಹೇಳ್ತೀವಿ, ಆ ಒಂದು ಗೋಲ್ಡನ್ ಅವರ್ ಕಾನ್ಸೆಪ್ಟನ್ನ ಫುಲ್ಫಿಲ್ ಮಾಡಬೇಕು, ಅದಕ್ಕೊಂದು ಅರ್ಥ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಎಮರ್ಜೆನ್ಸಿ ಸೇವೆನ ಇಲ್ಲಿ ಅಳವಡಿಸ್ತಾ ಇದ್ದೀವಿ. ಎರಡನೇದು ಬಂದು ನ್ಯೂರೋ ಸರ್ಜರಿ ಆಗಿರ್ಬೋದು, ಬೇರೆ ಮೆಡಿಕಲ್ ಡಿಪಾರ್ಟ್ಮೆಂಟ್ಸ್ ಆಗಿರ್ಬೋದು, ಜನರಲ್ ಸರ್ಜರಿ, ಜನರಲ್ ಮೆಡಿಸಿನ್ ಮತ್ತು ಗೈನಕಾಲಜಿ, ಪೀಡಿಯಾಟ್ರಿಕ್ಸ್, ಮಕ್ಕಳ ವಿಭಾಗ ಆಗಿರ್ಬೋದು. ಇದು ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಿರ್ತದೆ. ಅದರಲ್ಲಿ ನ್ಯೂರೋ ಅಂತ ಬಂದಲ್ಲಿ ನರರೋಗಕ್ಕೆ ಸಂಬಂಧಪಟ್ಟ ಎಲ್ಲ ವಿಧವಾದ ಪರೀಕ್ಷೆಗಳಾಗಿರ್ಬೋದು, ಎಲ್ಲ ವಿಧವಾದ ಚಿಕಿತ್ಸೆ ಆಗಿರ್ಬೋದು, ಅಂದರೆ ಮೆಡಿಕಲಿ ಮತ್ತು ಸರ್ಜಿಕಲಿ. ಈ ಒಂದೇ ಆಸ್ಪತ್ರೆಯಲ್ಲಿ ಸಿಗುವ ಥರ ನಾವು ಜನರಿಗೆ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಥರ ಇದರಲ್ಲಿ ಮಾಡ್ಕೊಂಡಿದ್ದೀವಿ.